ಎಲ್ರಿಗೂ ನಮಸ್ಕಾರ. ಧರ್ಮವಾಹಿನಿ ಡಿಜಿಟಲ್ ಮೀಡಿಯಾದ ನಮ್ಮೆಲ್ಲ ಆಡಳಿತ ಮಂಡಳಿಯವರಿಗೆ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು ಹಾಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಇವಾಗ ಧರ್ಮವಾಹಿನಿ ಈ ಒಂದು ಡಿಜಿಟಲ್ ಮಾಧ್ಯಮ ನಮ್ಮ ಭಾರತ ಸಂಸ್ಕೃತಿಯ, ಭಾರತ ಧರ್ಮ, ಹಿಂದೂ ಧರ್ಮದ ಆ ಸಂಸ್ಕೃತಿ, ಆಚಾರ, ವಿಚಾರ, ಪರಂಪರೆ ಈ ಎಲ್ಲವನ್ನು ಕೂಡ ಮುಂದುವರಿಸುವ ಒಂದು ಪ್ರಯತ್ನವನ್ನು ಈ ಧರ್ಮವಾಹಿನಿ ಚಾನಲ್ ಡಿಜಿಟಲ್ ಮಾಧ್ಯಮವು ಕೂಡ ಮಾಡ್ತಾ ಇದೆ. ನಾನು ಕೂಡ ಹಲವಾರು ಕಾರ್ಯಕ್ರಮಗಳನ್ನು ಈಗಾಗಲೇ ಅದನ್ನು ವೀಕ್ಷಣೆ ಮಾಡಿದ್ದೇನೆ. ತುಂಬ ಸೊಗಸಾಗಿ ಮೂಡಿಬರ್ತಾ ಇದೆ. ಸಿಬ್ಬಂದಿಯವರು ತುಂಬ ಶ್ರಮವಹಿಸಿ ಕಷ್ಟಪಟ್ಟು ಒಂದು ಇಚ್ಛಾಶಕ್ತಿಯಿಂದ ಇದನ್ನು ಮಾಡ್ತಾ ಇದ್ದಾರೆ. ಅದರ ಉದ್ದೇಶ ಆದರೂ ಕೂಡ ಇಷ್ಟೇ. ಭಾರತಕ್ಕೆ ತನ್ನದೇ ಆದಂಥ ಒಂದು ಇತಿಹಾಸ ಇದೆ. ಹಿಂದೂ ಧರ್ಮ ನಮ್ಮದು ಸನಾತನವಾದಂಥ ಒಂದು ಧರ್ಮ. ಒಂದು ಕಡೆ ಹೇಳ್ತಾರೆ, ಬಾರದಿದ್ದನ್ನು ಮಹಾಭಾರತದಲ್ಲಿ ನೋಡಿ ಕಲಿ ತಿಳಿ ಅಂತ ಹೇಳ್ತಾರೆ. ಈ ವೈಜ್ಞಾನಿಕ ಯುಗದಲ್ಲಿ ಈ ಮಹಾಭಾರತ ಅಥವಾ ಅದರಿಂದ ಹಿಂದಕ್ಕೆ ಹೋದ ನಮ್ಮ ರಾಮಾಯಣದಲ್ಲಿ ಏನೆಲ್ಲ ವಿಶ್ಲೇಷಣೆಗಳನ್ನು ನೋಡ್ತೀವಿ, ಅವೆಲ್ಲವೂ ಕೂಡ ವೈಜ್ಞಾನಿಕ ರೂಪದಲ್ಲಿದೆ. ವಿಜ್ಞಾನ ಬೆಳಿಬೇಕಾದ್ರೆ ಅದೇ ಮೂಲ ಕಾರಣ ಅಂತೇಳಿ ಕೂಡ ನಾವು ಕೂಡ ಭಾವಿಸ್ತೇವೆ. ಒಂದೆರಡು ಎಕ್ಸಾಂಪಲ್ ಹೇಳಬೇಕಾದ್ರೆ, ಮಹಾಭಾರತದಲ್ಲಿ ಈ ಕೌರವರ ವಂಶಾವಳಿ ಆಗಬೇಕಾದ್ರೆ ಆಗಲೇ ಅದು DNA ತಂತ್ರಜ್ಞಾನವನ್ನು ಹಿಡಿದು ಇವತ್ತಿನ ಟೆಸ್ಟ್ ಟ್ಯೂಬ್ ಬೇಬಿಯಿಂದ ಹೇಗೆ ಮಾಡ್ತಾರೆ ಅನ್ನೋದನ್ನು ನಾವು ಅದರಿಂದನೇ ನಾವು ಪ್ರೇರೇಪಣೆಯನ್ನು ಪಡೆದಿರ್ತಕ್ಕಂಥದ್ದು. ಇನ್ನೂ ರಾಮಾಯಣದ ಪುಷ್ಪಕ ವಿಮಾನ, ಪುಷ್ಪಕ ವಿಮಾನದಲ್ಲಿ ನಾವು ಸೀತಾಮಾತೆಯನ್ನು ಎತ್ಕೊಂಡು ಹೋಗ್ತಾ ಅಂತ ಹೇಳ್ತಾರೆ. ಆದರೆ ಆ ಒಂದು ಕಲ್ಪನೆ ಬಂದದ್ದು, ಆ ಕಲ್ಪನೆಗಳು ಊಹಾಪೋಹನೆಗಳಂತೂ ಖಂಡಿತ ಇಲ್ಲ, ಅವೆಲ್ಲ ನಿಜವಾಗ್ಲೂ ನಡೆದಿರೋಂಥದ್ದು. ಅದೆಲ್ಲವಿಂದ ವಿಜ್ಞಾನ ಇವತ್ತು ಮುಂದುವರಿತಾ ಇದೆ. ಅಂದರೆ ನಮ್ಮ ಭಾರತದ ಈ ಹಿಂದೂ ಧರ್ಮದ ಅಥವಾ ಸನಾತನ ಧರ್ಮವಾದ ಹಿಂದೂ ಧರ್ಮದಲ್ಲಿ ಎಲ್ಲ ಅಂಶಗಳು ಕೂಡ ಅಡಗಿಕೊಂಡಿದೆ. ಅವುಗಳನ್ನು ಪ್ರತಿಯೊಬ್ಬ ಭಾರತೀಯ ಹಿಂದೂ ಧರ್ಮದ ರಕ್ಷಕರು ನಾವುಗಳೆಲ್ಲರೂ ಕೂಡ ಉಳಿಸಿ ಬೆಳೆಸಬೇಕಾದಂಥ ಅನಿವಾರ್ಯತೆ ಈಗ ನಮಗೆ ಎದುರಾಗಿದೆ. ಈ ವೈಜ್ಞಾನಿಕ ಯುಗದಲ್ಲಿ, ಎಲ್ಲ ತಂತ್ರಜ್ಞಾನ ಯುಗದಲ್ಲಿ ನಾವು ನಮ್ಮ ಧರ್ಮವನ್ನು ಮರಿತಾ ಇದ್ದೇವೆ. ನಮ್ಮ ಆಚಾರ ವಿಚಾರ ಸಂಸ್ಕೃತಿಗಳನ್ನು ನಾವು ಮರಿತಾ ಇದ್ದೇವೆ. ಸಂಬಂಧಗಳು ದೂರ ಆಗ್ತಾ ಇದ್ದಾವೆ. ಎಲ್ಲ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಮೊರೆ ಹೋಗ್ತಾ ಇದ್ದೀವಿ. ಒಂದು ಮನೇಲಿ ಕುಟುಂಬಗಳು ಕೂಡ ನಾವು ಜೊತೆಯಲ್ಲಿದ್ದರೂ ಕೂಡ ಒಂದು ಕಡೆ ಬರಲಿಕ್ಕೆ ಆಗದೇ ಇಲ್ಲುವಂಥ ಪರಿಸ್ಥಿತಿಗಳು ಬರ್ತಾ ಇದೆ. ಹಾಗಾಗಿ ಅವೆಲ್ಲವೂ ಕೂಡ ನಮ್ಮ ಧರ್ಮದಲ್ಲಿ ಪ್ರತಿಯೊಂದನ್ನು ಕೂಡ ವಿವರವಾಗಿ ಹೇಳ್ತಾ ಇದೆ. ನಾವುಗಳನ್ನ ಅನುಪಾಲನೆ ಮಾಡಿದ್ರೆ ಅದಷ್ಟೇ ನಮ್ಮ ಬದುಕು ಸಾರ್ಥಕ ಆಗ್ತದೆ ಅಂತ ಹೇಳಿ ನಾನಾದರೂ ಅಂದ್ಕೊಂಡಿದ್ದೀನಿ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಸನಾತನ ಧರ್ಮವನ್ನು ರಕ್ಷಣೆ ಮಾಡೋದ್ರ ಜೊತೆಗೆ ಅದನ್ನು ಮುಂದುವರಿಸ್ಕೊಂಡು ಹೋಗೋದು, ಜೊತೆಗೆ ಜನರಲ್ಲಿ ಜಾಗೃತಿಯನ್ನುಂಟು ಮಾಡಿ ನಮ್ಮನ್ನು ಮತ್ತೊಮ್ಮೆ ನಮ್ಮ ಧರ್ಮದ ಎಡೆಗೆ ಕರ್ಕೊಂಡು ಹೋಗುವಂಥ ಒಂದು ಪ್ರಯತ್ನವನ್ನು ಈ ಧರ್ಮವಾಹಿನಿ ಉತ್ತಮವಾಗಿ ಕೆಲಸ ಮಾಡ್ತಾ ಇದೆ. ಈ ತಂಡದವರು ಕೂಡ ಬಹಳ ಕಷ್ಟಪಟ್ಟು ಶ್ರಮಪಟ್ಟು ಒಂದು ಇಚ್ಛಾಶಕ್ತಿಯಿಂದ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಡಿಜಿಟಲ್ ಮಾಧ್ಯಮವು ಕೂಡ ಇಡೀ ಭಾರತೀಯ ಅನ್ನೋದಕ್ಕೆ ಜೊತೆಗೆ ಇಡೀ ಪ್ರಪಂಚಕ್ಕೆ ಇದು ಮಾದರಿಯಾಗಲಿ. ಪ್ರತಿಯೊಬ್ಬರೂ ಕೂಡ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡಿ, ಅದನ್ನು ಅನುಪಾಲನೆ ಮಾಡಿ, ಅದನ್ನು ರಕ್ಷಣೆ ಮಾಡಲಿ ಅಂತ ಹೇಳ್ತಾ ಈ ಒಂದು ಮೀಡಿಯಾ ಪ್ರಾರಂಭ ಮಾಡಿರೋ ಎಲ್ಲರೂ ಕೂಡ ನಾನು ಶುಭಾಶಯಗಳನ್ನ ಕೋರ್ತೇನೆ. ಈ ಒಂದು ಮಾಧ್ಯಮ ಯಶಸ್ವಿಯಾಗಿ ಮುನ್ನಡೀಲಿ ಅಂತೇಳಿ ಶುಭ ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.
ನಾವೆಲ್ಲೋ ಒಂದು ಕಡೆ ನಮ್ಮ ಒಂದು ಪಾರಂಪರ್ಯವನ್ನು ನಾವು ಅದನ್ನು ಮರಿತಾ ಇದ್ದೀವಿ ಅಂತಲೇ ಹೇಳ್ಬೋದು. ಸೊ ನಾವು ನೋಡಿದಾಗ ಬೇರೆ ಕಡೆ ಬೇರೆ ಹೊರದೇಶದವರೆಲ್ಲನೂ ಸಹ ನಮ್ಮ ಒಂದು ಸಾಂಸ್ಕೃತಿಕ ಒಂದು ಕಾರ್ಯಕ್ರಮಗಳಿರ್ಬೋದು, ನಮ್ಮ ಧರ್ಮದ ಒಂದು ಏನೋ ಒಂದು ಧ್ಯಾನ ಆಗಿರ್ಬೋದು, ಮತ್ತು ಯೋಗ ಆಗಿರ್ಬೋದು, ಪ್ರತಿಯೊಂದು ಅವ್ರಿಗೆ ಎಷ್ಟು ಇಷ್ಟಪಟ್ಟು ನಮ್ಮ ಒಂದು ಭಾಷೆ ಆಗಿರ್ಬೋದು ಎಲ್ಲದನ್ನೂ ಇಷ್ಟಪಡ್ತಾ ಇದ್ದಾರೆ. ಅಂದರೆ ಈಗ ನಾವು ಇಲ್ಲಿರುವಂಥವ್ರು, ನಾವು ಇಲ್ಲಿ ಹುಟ್ಟು ಬೆಳೆದಿದ್ದೀವಿ. ಸೊ ನಾವೆಲ್ಲೋ ಒಂದು ಕಡೆ ನಮ್ಮ ಒಂದು ಪಾರಂಪರ್ಯ ಮತ್ತು ನಮ್ಮ ಒಂದು ಏನು ಧಾರ್ಮಿಕ ಎಲ್ಲವನ್ನು ಮರ್ತಂತಾಗ್ತಾ ಇದೆ. ಸೊ ಹಂಗಾಗಿ ಯುವ ಪೀಳಿಗೆಗೆ ಸೊ ನಾವೇನಾದರೂ ಒಂದು ಸಣ್ಣ ನಾವು ಒಂದು ಅಳಿಲು ಸೇವೆ ಅಂತ ಮಾಡೋದಾದರೆ ಖಂಡಿತ ನಾವು ಈ ಒಂದು ಧಾರ್ಮಿಕದ ಕಡೆ ಮಕ್ಕಳನ್ನು ಸಹ ಈಗಿಂದನೂ ನಾವೆಲ್ಲರೂ ತಗೊಂಡು ಹೋಗುವಂಥ ಪ್ರಯತ್ನನೂ ಸಹ ನಾವು ಮಾಡ್ಬೋದು. ಧರ್ಮವಾಹಿನಿ ಅನ್ನುವಂತಹ ಒಂದು ಚಾನಲ್ಲು ಸಹ ಪ್ರಸಾರ ಆಗ್ತಾ ಇದೆ. ಸೊ ಈ ಒಂದು ಚಾನಲ್ ಮುಖಾಂತರ ನಾನು ಹೇಳೋದೇನೆಂದರೆ, ಸೊ ಈ ಒಂದು ಈ ಪಾರಂಪರ್ಯವಾಗಿ ಬರುವಂತಹ ನಮ್ಮ ಇಂದಿನ ಒಂದು ಧರ್ಮದ ಒಂದು ಪೀಳಿಗೆ ಏನಿದೆ ಅದು ಮತ್ತೆ ಮರುಕಳಿಸಬೇಕು ಅಂತ ಸೊ ನಾನು ಈ ಒಂದು ಜನಗಳಲ್ಲಿ ಆಶಿಸ್ತೀನಿ. ಚಾನಲನ್ನು ಸಹ ನೀವು ವೀಕ್ಷಣೆ ಮಾಡಿ, ಇದರಲ್ಲಿ ಬರುವಂತಹ ಒಂದು ವಿಭಿನ್ನವಾದ ಒಂದು ಕಾರ್ಯಕ್ರಮಗಳು ಸಹ ಮೂಡಿ ಬರ್ತಾ ಇದೆ. ಈ ಒಂದು ಧರ್ಮವಾಹಿನಿಯ ಚಾನಲನ್ನು ಸಹ ನೀವು ನೋಡಿ. ಸೊ ಒಳ್ಳೆಯದಾಗಲಿ. Thank you so much.